ತೊಡಗಿಕೊಂಡಿದ್ದಾರೆ. ಸೊ ಹಾಗಾಗಿ ಏನಾಗತ್ತೆ ಅನ್ನುವಂಥದ್ದು ಒಂದು ಕಡೆ ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಕರ್ನಾಟಕ ಬಂದ್ಗೆ ಯಾವ ರೀತಿಯಾದಂತಹ ಬೆಂಬಲ ವ್ಯಕ್ತವಾಗ್ತಾ ಇದೆ ಅನ್ನೋದನ್ನ ನಿಮಗೆ ಡೀಟೇಲ್ಸ್ ಕೊಡುವಂತಹ ಕೆಲಸವನ್ನ guarantee news ಮಾಡ್ತಾ ಇದೆ. ಯಾಕೆಂತಂದ್ರೆ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಅಲ್ಲಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಈ ಬಂದ್ಗೆ ನಾವು ಬಂದ್ಗೆ ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದರಂತೆಯೇ ಬೆಂಬಲ ಕೆಲವರು ಕೊಡ್ತಾ ಇದ್ದಾರೆ, ಕೆಲವರು ಕೊಡ್ತಾ ಇಲ್ಲ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಜನರು ಅವರವ್ರ ಪಾಡಿಗೆ ಎಂದಿನಂತೆ ಹೂ ಮಾರ್ಕೆಟ್ ಕೂಡ ಓಪನ್ ಆಗಿದೆ. ಹೂ ವ್ಯಾಪಾರಿಗಳು ಕೂಡ ಓಪನ್ ಮಾಡಿಕೊಂಡು ಅಂಗಡಿ ಮುಂಗಟ್ಟುಗಳನ್ನ ಓಪನ್ ಮಾಡಿಕೊಂಡು ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಾಜಶೇಖರ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ರಾಜಶೇಖರ್, ಚಿತ್ರದುರ್ಗದಲ್ಲಿ ಯಾವ ರೀತಿಯಾಗಿ ಈ ಒಂದು ಬೆಂಬಲ ಇದೆ ಬಂದ್ಗೆ? ಬಂದ್ ಆಗುತ್ತಾ ಅಥವಾ ಬರೀ ಪ್ರತಿಭಟನೆಗಷ್ಟೇ ಮೀಸಲಾಗುತ್ತಾ ಏನು ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ.
ಪುಂಡಾಟಿಕೆಯನ್ನು ಖಂಡಿಸಿ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಏನು ರಾಜ್ಯದಾದ್ಯಂತ ಬಂದ್ಗೆ ಕರೆ ಕೊಟ್ಟಿದೆ. ಆದ್ರೆ ಕೋಟೆನಾಡು ಚಿತ್ರದುರ್ಗದಲ್ಲಿ ಈ ಒಂದು ಬಂದ್ಗೆ ನೀರಸವಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಾನೆ ಹೇಳ್ಬೋದು. ಬೆಳ್ಳಂಬೆಳಗ್ಗೆ ಈಗಾಗಲೇ ಬಂದ್ಗೆ ಉತ್ತಮವಾದಂತಹ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿಲ್ಲ. ಎಂದಿನಂತೆ ಆಟೋ ಸಂಚಾರ ಈಗಾಗಲೇ ಆರಂಭವಾಗಿರ್ತಕ್ಕಂಥದ್ದು, ಬಸ್ ಸಂಚಾರವೂ ಕೂಡ ಆರಂಭವಾಗಿದೆ. ಏನು ತರಕಾರಿ ಮಾರುಕಟ್ಟೆಗಳು ಕೂಡ ಈಗಾಗಲೇ ಓಪನ್ ಆಗಿರ್ತಕ್ಕಂಥದ್ದು. ಎಂದಿನಂತೆ ಅಂಗಡಿ ಮುಂಗಟ್ಟುಗಳು ಕೂಡ ಯಥಾಸ್ಥಿತಿಯಲ್ಲಿ ಮುಂದುವರೆದಿದೆ. ಅಷ್ಟೇ ಅಲ್ಲದೆ ಈಗಾಗಲೇ 9 ಗಂಟೆಯ ಬಳಿಕ ಕೇವಲ ಪ್ರತಿಭಟನೆಗಷ್ಟೇ ಈ ಒಂದು ಬಂದ್ ಸೀಮಿತವಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಕರ್ನಾಟಕ ವಿಜಯ ಸೇನೆ, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಹಾಗೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಸಂಘಟನೆಗಳು ಪ್ರತಿಭಟನೆ ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ. ಅಷ್ಟೇ ಅಲ್ಲದೆ ಈಗಾಗಲೇ ಈ ಒಂದು ಬಂದ್ಗೆ ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು, ಖಾಸಗಿ ಬಸ್ ಮಾಲೀಕರಾಗಿರ್ಬೋದು, ಆಟೋ ಚಾಲಕರ ಸಂಘಟನೆಗಳಾಗಿರ್ಬೋದು, ಯಾವುದೂ ಕೂಡ ಬಂದ್ಗೆ ಈಗಾಗಲೇ ಒಂದು ಬೆಂಬಲವನ್ನ ಸೂಚಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಒಂದು ಆಸ್ಪತ್ರೆಗಳು, ಮೆಡಿಕಲ್ ಶಾಪ್ಗಳು ಈಗಾಗಲೇ ಶಾಲಾ ಕಾಲೇಜುಗಳು ಕೂಡ ಎಂದಂತೆ ಆರಂಭವಾಗುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಕೋಟೆನಾಡು ಚಿತ್ರದುರ್ಗದಲ್ಲಿ ಈ ಒಂದು ಕರ್ನಾಟಕ ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತ ಹೇಳ್ಬೋದು ರಮ್ಯಾ.
ಓಕೆ ರಾಜಶೇಖರ್, ಜನರಿಗೆ ಇವತ್ತು ಬಂದಿರೋದ್ರ ಬಗ್ಗೆ ಅರಿವಿದ್ಯಾ, ಗೊತ್ತಿದ್ಯಾ? ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ, ಅಲ್ಲಿನ ಜನರು ಏನ್ ಹೇಳ್ತಾ ಇದ್ದಾರೆ ಅಂತ?
ಎಸ್, ಬಂದ್ ಇವತ್ತಿನ ಬಂದ್ ಏನು ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚಿತ್ರದುರ್ಗದಲ್ಲಿ ಆಗುತ್ತೆ ಅನ್ನುವಂತ ಮಾಹಿತಿಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಾ ಇತ್ತು. ಅಷ್ಟೇ ಅಲ್ಲದೆ ಇವತ್ತು ಬಸ್ ಇರುತ್ತಾ ಇಲ್ಲ ಅನ್ನುವಂತ ಒಂದು ಆತಂಕದಲ್ಲೂ ಕೂಡ ಜನ ಇದ್ರು. ಅಷ್ಟೇ ಅಲ್ಲದೆ ಈಗಾಗಲೇ ಅಂಗಡಿ ಮುಂಗಟ್ಟುಗಳು ಓಪನ್ ಇರುತ್ತಾ ಇಲ್ಲ ಅನ್ನುವಂತ ಒಂದು ಆತಂಕದಲ್ಲಿದ್ರು. ಆದ್ರೆ ಈ ಯಾವುದೇ ಆತಂಕ ಜನರಲ್ಲಿ ಕಾಣ್ತಾ ಇಲ್ಲ. ಇವತ್ತು ಬೆಳಗ್ಗೆನೆ ಬೆಳ್ಳಂಬೆಳಗ್ಗೆ ಆಟೋ ಸಂಚಾರ ಆಗಿರ್ಬೋದು, ಅಂಗಡಿ ಮುಂಗಟ್ಟುಗಳು, ತರಕಾರಿ, ಹಾಲು, ಹಣ್ಣು, ಹೂ, ತರಕಾರಿ ಇವೆಲ್ಲವೂ ಕೂಡ ಓಪನ್ ಇರೋದ್ರಿಂದಾಗಿ ಜನ ಒಂದ್ ರೀತಿಯಾಗಿ ಬಂದಿಂದ ಹೊರಗೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು ರಮ್ಯಾ.
ರಾಜಶೇಖರ್, ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ? ಅಲ್ಲಲ್ಲಿ ಪೊಲೀಸ್ ಅಧಿಕಾರಿಗಳು ಇದ್ದಾರಾ ಅಥವಾ ಅವರು ಕೂಡ ಬಂದ್ ಆಗೋದಿಲ್ಲ ಅನ್ನೋದನ್ನ ತಲೆಗೆ ಹಾಕೊಂಡಿದ್ದಾರಾ ಹೇಗೆ ಅಂತ?
ಎಸ್, ಪ್ರಮುಖವಾಗಿ ಬೆಳ್ಳಂಬೆಳಗ್ಗೆ ಸುಮಾರು 5 ಗಂಟೆಯಿಂದಲೇ ಈಗಾಗಲೇ ವ್ಯಾಪಕ ಪೊಲೀಸ್ ಬಂದೋಬಸ್ತನ್ನ ಪೊಲೀಸ್ ಇಲಾಖೆ ವಹಿಸಿರುವಂತದ್ದು. ಏನು ಚಿತ್ರದುರ್ಗದ ಗಾಂಧಿ ವೃತ್ತ ಇರ್ಬೋದು, ಓಬವ್ವ ವೃತ್ತ ಇರ್ಬೋದು, ಈ ಹಲವು ಪ್ರಮುಖ ಏನು ವೃತ್ತಗಳಲ್ಲಿ ಈಗಾಗಲೇ ಬಿಗಿ ಪೊಲೀಸ್ ಭದ್ರತೆಯನ್ನು ವಹಿಸಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಚಿತ್ರದುರ್ಗದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ 9 ಗಂಟೆಯ ಮೇಲೆ ಈ ಒಂದು ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸೋದ್ರಿಂದಾಗಿ ಪೊಲೀಸ್ ಬಿಗಿ ಭದ್ರತೆಯನ್ನು ವಹಿಸಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ಯಾವೆಲ್ಲ ಸಂಘಟನೆಗಳು ಇವತ್ತು ಅಲ್ಲಿ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾವೆ, ಯಾವೆಲ್ಲ ಸಂಘಟನೆಗಳು ಕೂಡ ಅಲ್ಲಿ ಸೇರುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ?
ಎಸ್, ಪ್ರಮುಖವಾಗಿ 9 ಗಂಟೆಯ ನಂತರ ಚಿತ್ರದುರ್ಗದ ಗಾಂಧಿ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆಗಳು.